ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯ 2025ನೇ ವರ್ಷದ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ? ಏಪ್ರಿಲ್ ತಿಂಗಳಲ್ಲಿ ಧನಸ್ಸು ರಾಶಿಯವರಿಗೆ ಯಾವೆಲ್ಲ ಲಾಭವಾಗುತ್ತೆ, ಯಾವೆಲ್ಲ ನಷ್ಟಗಳು ಸಂಭವಿಸಲಿದೆ, ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂತಹ ವಿಷಯಗಳೇನು, ಹಾಗೆಯೇ ಆ ವಿಷಯಗಳಿಗೆ ಪರಿಹಾರಗಳೇನು ಎಂಬುವುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವೇನಾದರೂ ಧನಸ್ಸು ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನಸ್ಸು ರಾಶಿಯವರ ಏಪ್ರಿಲ್ ತಿಂಗಳ 2025ನೇ ವರ್ಷದ ಶುಭ ಫಲಗಳ ಬಗ್ಗೆ ಮೊದಲಿಗೆ ಮಾತನಾಡೋಣ. ಏಪ್ರಿಲ್ ತಿಂಗಳು ಶುಕ್ರನಿಂದ ಈ ರಾಶಿಯವರಿಗೆ ವಾಹನ ಖರೀದಿಸುವಂತಹ ಯೋಗ ಇದೆ. ಏಪ್ರಿಲ್ ತಿಂಗಳಲ್ಲಿ ಧನಸ್ಸು ರಾಶಿಯವರೇನಾದರೂ ಗಾಡಿ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ರೆ ಇದು ನಿಮಗೆ ಗೋಲ್ಡನ್ ಟೈಮ್. ಶುಕ್ರ ಗ್ರಹ ನಿಮ್ಮ ಆಸ್ಥಾನದಲ್ಲಿ ಚೆನ್ನಾಗಿರೋದ್ರಿಂದ ನೀವು ಯಾವುದೇ ಒಂದು ವಾಹನ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ನೀವು ಖರೀದಿನ ಮಾಡಬಹುದಾಗಿದೆ. ಇನ್ನು ನಿಮ್ಮ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಅನ್ನೋದು ಕೂಡ ಇರುತ್ತೆ. ನಿಮ್ಮ ಕುಟುಂಬದಲ್ಲಿ ಧನಸ್ಸು ರಾಶಿಯವರಿಗೆ ಜಗಳಗಳು, ಕಲಹಗಳು ಇಷ್ಟು ದಿನ ನೆಮ್ಮದಿನೇ ಇಲ್ಲದೇನೆ ನೀವೇನಾದರೂ ಒದ್ದಾಡ್ತಿದ್ರೆ ಖಂಡಿತವಾಗಿಯೂ ಕೂಡ ಈ ತಿಂಗಳಲ್ಲಿ ನೀವು ಕುಟುಂಬದಲ್ಲಿ ನೆಮ್ಮದಿ ಅನ್ನೋದನ್ನು ಕಾಣ್ತೀರಾ. ದೂರ ಪ್ರಯಾಣದ ಯೋಗ ಕೂಡ ಈ ರಾಶಿಯವರಿಗೆ ಇರೋದ್ರಿಂದ ನೀವೇನಾದರೂ ದೇವರು ಅಥವಾ ಟ್ರಿಪ್ಪು ಈ ಥರ ಏನಾದರೂ ಒಂದು ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಪ್ರಯಾಣ ಮಾಡ್ಬೋದು. ಇದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ. ಇನ್ನು ನೀವು ಮಾಡುವಂತಹ ಕೆಲಸಗಳಲ್ಲಿ ತುಂಬಾ ತೊಂದರೆಗಳೇನಾದರೂ ಬರ್ತಿದ್ರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಧನಸ್ಸು ರಾಶಿಯವರಿಗೆ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ತಿಂಗಳು 50% ಶುಭ ಫಲ ಅನ್ನೋದನ್ನು ಪಡ್ಕೊಂಡ್ರೆ ಮತ್ತಷ್ಟು 50% ಅಶುಭ ಫಲಗಳನ್ನೇ ಪಡ್ಕೊಳ್ತೀರಾ. ಹಾಗಾದರೆ ಶುಭ ಫಲಗಳು ಇಷ್ಟೇನಾ ಈ ತಿಂಗಳಲ್ಲಿ ಧನಸ್ಸು ರಾಶಿಯವರಿಗೆ ಅಂದರೆ ಹೌದು, ಇಷ್ಟೇನೆ. ಹಾಗಾಗಿ ಈ ರಾಶಿಯವರಿಗೆ ಈ ತಿಂಗಳು ಸ್ವಲ್ಪ ಹುಷಾರಾಗಿರೋದು ಉತ್ತಮವಾಗಿರುತ್ತೆ. ಇನ್ನು ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂತಹ ವಿಷಯಗಳು, ಅಶುಭ ಫಲಗಳೇನೇನು ಅಂತ ನೋಡೋದಾದರೆ ಈ ರಾಶಿಯವರಿಗೆ ಈ ತಿಂಗಳು ಬಹಳನೇ ಅನಾನುಕೂಲ ಅನ್ನೋದು ಕೂಡ ಇರುತ್ತೆ. ತುಂಬ ಅಂದರೆ ತುಂಬಾ ನೀವು ಸಫರ್ ಪಡಬೇಕಾಗಿರುವಂತಹ ತಿಂಗಳು ಇದಾಗಿರುತ್ತೆ. ಹಾಗೆಯೇ ನೀವು ತುಂಬಾ ತಾಳ್ಮೆಯಿಂದ ಇರಬೇಕಾಗುತ್ತೆ. ನಿಮ್ಮ ತಾಳ್ಮೆ ಅನ್ನೋದನ್ನು ಈ ತಿಂಗಳಲ್ಲಿ ಭಗವಂತ ಪರೀಕ್ಷೆ ಮಾಡ್ತಾರೆ. ಹಾಗಾಗಿ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ಉದ್ಯೋಗದಲ್ಲಿ ತೊಂದರೆಗಳಿದ್ರೆ ಅಂತಹ ತೊಂದರೆಗಳು ಕೂಡ ಹೆಚ್ಚಾಗುತ್ತೆ. ಮೇಲಾಧಿಕಾರಿಯಿಂದ ಕಿರಿಕಿರಿ ಅನ್ನೋದನ್ನು ಕೂಡ ನೀವು ಕಾಣ್ತೀರಾ. ವಿದ್ಯೆಯಲ್ಲಿ ತೊಂದರೆ, ವಿದ್ಯಾಭ್ಯಾಸದಲ್ಲಿ ನೀವು ಎಷ್ಟೇ ಚೆನ್ನಾಗಿ ಓದ್ತಿದ್ರೂ ಕೂಡ ಸ್ವಲ್ಪ ಜ್ಞಾನ ಅನ್ನೋದು ಕಡಿಮೆ ಆಗುತ್ತೆ. ಇದರಿಂದ ಕೂಡ ನೀವು ತೊಂದರೆನ ಅನುಭವಿಸ್ತೀರಾ. ಹೆಚ್ಚೆಚ್ಚು ಪ್ರಯತ್ನನ ಮಾಡಬೇಕಾಗುತ್ತೆ ಈ ತಿಂಗಳಲ್ಲಿ. ಇಲ್ಲ ಅಂದರೆ ತುಂಬಾ ಸಮಸ್ಯೆ ಅನ್ನೋದು ಕೂಡ ಹೆಚ್ಚಾಗಬಹುದು. ನೀವು ಎಷ್ಟು ಪ್ರಯತ್ನ ಪಟ್ಟು ಕೆಲಸ ಮಾಡ್ತೀರೋ ಅಷ್ಟು ನಿಮ್ಮ ಜೀವನದಲ್ಲಿ ಉದ್ಧಾರ ಆಗ್ತೀರಾ.
ಇನ್ನು ವಯಸ್ಕರು, ತಂದೆ ತಾಯಿ ಆರೋಗ್ಯದಲ್ಲಿ ನೀವು ತೊಂದರೆನ ಕಾಣ್ತೀರಾ, ಹಾಗಾಗಿ ನೀವು ಗಮನನ ಹರಿಸ್ಬೇಕಾಗತ್ತೆ. ನಿಮ್ಮ ಮನೇಲಿ ಏನಾದರೂ ವಯಸ್ಸಾದವರಿದ್ದರೆ ಖಂಡಿತವಾಗಿಯೂ ಅವರ ಆರೋಗ್ಯನ ನೀವು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಅವರ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಬರ್ತಿದೆ ಅಂದಿದ ಕೂಡಲೇ ನೀವು ಆಸ್ಪತ್ರೆಗೆ ದಾಖಲಾತಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಇದರಿಂದಲೂ ಕೂಡ ಅವರಿಗೆ ಸಾಕಷ್ಟು ಸಮಸ್ಯೆ ಅನ್ನೋದು ಕೂಡ ಇರುತ್ತೆ. ರಾಹು ಗ್ರಹ ಮತ್ತು ಶನಿ ಗ್ರಹ ಎರಡರಿಂದನೂ ಕೂಡ ನಿಮಗೆ ನೆಮ್ಮದಿ ಅನ್ನೋದನ್ನು ಹಾಳಾಗುತ್ತೆ. ನೀವು ಈ ತಿಂಗಳಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಯಾವುದೇ ರೀತಿಯಾಗಿ ನೆಮ್ಮದಿ ಅನ್ನೋದು ಕೂಡ ಇರೋದಿಲ್ಲ. ನಿಮ್ಮ ನೆಮ್ಮದಿ ಭಂಗವಾಗುತ್ತೆ. ಇನ್ನು ಗುರುವಿನಿಂದ ಸಾಕಷ್ಟು ರೀತಿಯಾದಂತಹ ತೊಂದರೆಯನ್ನು ಅನುಭವಿಸ್ಬೇಕಾಗತ್ತೆ. ನಿಮ್ಮ ಆರೋಗ್ಯನ ನೀವು ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ನೀವು ಗುರು ಕೂಡ ಅನಾನುಕೂಲವಾಗಿರೋದ್ರಿಂದ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಸಾಕಷ್ಟು ಸಮಸ್ಯೆ ಅನ್ನೋದು ಕೂಡ ಬರುತ್ತೆ. ಇನ್ನು ಕೃಷಿಕರು ಕೂಡ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಮತ್ತು ಅತಿಯಾದಂತಹ ತಿರುಗಾಟ ಅನ್ನೋದನ್ನು ಕೂಡ ಈ ತಿಂಗಳಲ್ಲಿ ನೀವು ಕಾಣ್ತೀರಾ. ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಕೂಡ ಎದುರಾಗಬಹುದು. ರಾಹುವಿನಿಂದ ನೀವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಭಂಗವಾಗುತ್ತೆ, ವಿಘ್ನಗಳು ಬರಬಹುದು. ಇನ್ನು ಸತತ ಪ್ರಯತ್ನ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಇನ್ನು ವ್ಯಯ ಸ್ಥಾನದಲ್ಲಿ ಶನಿ ಇರೋದ್ರಿಂದ ತುಂಬಾ ತೊಂದರೆಗೆ ನೀವು ಒಳಗಾಗಬೇಕಾಗತ್ತೆ. ಇದಕ್ಕೆ ಪರಿಹಾರ ಏನೇನು ಮಾಡ್ಕೋಬೇಕು ಅಂತ ನೋಡೋದಾದರೆ ನವಗ್ರಹ ಸ್ತೋತ್ರನ ಪಠಿಸಬೇಕಾಗತ್ತೆ, ರಾಹು ಮತ್ತು ಶನಿ ಶಾಂತಿನ ಮಾಡಿಸ್ಬೇಕಾಗತ್ತೆ. ನೀವೇನಾದರೂ ಇಷ್ಟು ಕೆಲಸನ ಮಾಡಿದ್ರಿ ಅಂದರೆ ನಿಮಗಿರುವಂತಹ ಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳು ಹೆಚ್ಚಾಗುತ್ತೆ. ನೋಡಿದ್ರಲ್ಲ, ನಿಮಗೆ ಅನ್ನಿಸ್ತು ಅಂತ ಧನಸ್ಸು ರಾಶಿಯವರು ಕಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಮುಂದಿನ ಹೊಸ ವಿಡಿಯೋಗಳ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.